ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಅಂತರರಾಷ್ಟ್ರೀಯ T20 ಪಂದ್ಯಗಳ ಬ್ಯಾಟ್ಸ್ಮನ್ ರ್ಯಾಂಕಿಂಗ್ಗಳ ಪಟ್ಟಿಯಲ್ಲಿ ಟಾಪ್ 15ರಲ್ಲಿ ಯಾವ ಯಾವ ಸ್ಟಾರ್ ಬ್ಯಾಟರ್ಗಳು ಸ್ಥಾನ ಪಡೆದಿದ್ದಾರೆ ಹಾಗೂ ಭಾರತೀಯರು ಎಷ್ಟು ಜನ ಇದ್ದಾರೆ ಎಂಬುದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಹೀಗಾಗಿ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ಸ್ನೇಹಿತರೆ, ಹಾಗೂ ವಿಡಿಯೋಗೊಂದು ಲೈಕ್ ಮಾಡುವ ಮೂಲಕ ಈ ಚಾನಲ್ನ ಸಪೋರ್ಟ್ ಮಾಡಿ. ಟಾಪ್ 15ರಲ್ಲಿ ಸೌತ್ ಆಫ್ರಿಕಾದ ಏಡನ್ ಮಾರ್ಕ್ರಮ್ ರವರು ಸ್ಥಾನ ಪಡೆದಿದ್ದಾರೆ. ಇವರ ರೇಟಿಂಗ್ ಪಾಯಿಂಟ್ 629. ಟಾಪ್ 14ರಲ್ಲಿ ಅಫ್ಘಾನಿಸ್ತಾನ ತಂಡದ ಸ್ಫೋಟಕ ಆಟಗಾರ ರೆಹಮಾನುಲ್ಲಾ ಗುರ್ಬಾಜ್ ರವರು ಇದ್ದಾರೆ. ಇವರು 636 ಅಂಕವನ್ನು ಪಡೆದಿದ್ದಾರೆ. ಟಾಪ್ 13ರಲ್ಲಿ ವೆಸ್ಟ್ ಇಂಡೀಸ್ನ ದೈತ್ಯ ಜಾನ್ಸನ್ ಚಾರ್ಲ್ಸ್ ರವರು ಸ್ಥಾನ ಪಡೆದಿದ್ದು, 636 ಅಂಕವನ್ನು ಪಡೆದಿದ್ದಾರೆ. ಟಾಪ್ 12ರಲ್ಲಿ ವೆಸ್ಟ್ ಇಂಡೀಸ್ನ ಮತ್ತೊಬ್ಬ ಸ್ಫೋಟಕ ಬ್ಯಾಟರ್ ಬ್ರ್ಯಾಂಡನ್ ಕಿಂಗ್ ರವರು ಸ್ಥಾನ ಪಡೆದಿದ್ದು, ಇವರ ಅಂಕ 636. ಟಾಪ್ 11ರಲ್ಲಿ ಸೌತ್ ಆಫ್ರಿಕಾದ ಆರಂಭಿಕ ಆಟಗಾರ ರಿಜಾ ಹೆಂಡ್ರಿಕ್ಸ್ ರವರು ಸ್ಥಾನ ಪಡೆದಿದ್ದಾರೆ. ಇವರ ಒಟ್ಟು ರೇಟಿಂಗ್ ಪಾಯಿಂಟ್ 639. ಟಾಪ್ 10ರಲ್ಲಿ ಆಸ್ಟ್ರೇಲಿಯಾದ ಯಂಗ್ ವಿಕೆಟ್ ಕೀಪರ್ ಜೋಶ್ ಇಂಗ್ಲಿಸ್ ರವರು ಸ್ಥಾನ ಪಡೆದಿದ್ದಾರೆ. ಇವರ ಅಂಕ 652. ಟಾಪ್ 9ರಲ್ಲಿ ಭಾರತದ ಯಂಗ್ ಬ್ಯಾಟರ್ ಋತುರಾಜ್ ಗಾಯಕ್ವಾಡ್ ರವರು 664 ಅಂಕವನ್ನು ಪಡೆದುಕೊಳ್ಳುವ ಮೂಲಕ ಟಾಪ್ 9ರಲ್ಲಿ ಸ್ಥಾನ ಪಡೆದಿದ್ದಾರೆ. ಟಾಪ್ 8ರಲ್ಲಿ ವೆಸ್ಟ್ ಇಂಡೀಸ್ನ ಹೊಡಿ ಬಡಿ ಆಟಗಾರ ನಿಕೋಲಸ್ ಪುರನ್ ರವರು ಸ್ಥಾನ ಪಡೆದಿದ್ದಾರೆ. ಇವರ ರೇಟಿಂಗ್ ಪಾಯಿಂಟ್ 668. ಟಾಪ್ 7ರಲ್ಲಿ ಇಂಗ್ಲೆಂಡ್ ತಂಡದ ನಾಯಕ ಜೋಸ್ ಬಟ್ಲರ್ ಅವರು 702 ಅಂಕವನ್ನು ಪಡೆದುಕೊಳ್ಳುವ ಮೂಲಕ ಟಾಪ್ 7ರಲ್ಲಿ ಸ್ಥಾನ ಪಡೆದಿದ್ದಾರೆ. ಟಾಪ್ 6ರಲ್ಲಿ ಪಾಕಿಸ್ತಾನ ತಂಡದ ನಂಬಿಕಸ್ಥ ಬ್ಯಾಟರ್ ಮೊಹಮ್ಮದ್ ರಿಜ್ವಾನ್ ರವರು ಸ್ಥಾನ ಪಡೆದಿದ್ದಾರೆ. ಇವರು 746 ರೇಟಿಂಗ್ ಪಾಯಿಂಟನ್ನು ಹೊಂದಿದ್ದಾರೆ. ಟಾಪ್ 5ರಲ್ಲಿ ಪಾಕಿಸ್ತಾನ ತಂಡದ ಕ್ಲಾಸ್ ಆಟಗಾರ ಬಾಬರ್ ಅಜಮ್ ರವರು ಕಾಣಿಸಿಕೊಂಡಿದ್ದು, ಇವರು 755 ರೇಟಿಂಗ್ ಅಂಕವನ್ನು ಪಡೆದಿದ್ದಾರೆ. ಟಾಪ್ 4ನಲ್ಲಿ ಭಾರತದ ಯಂಗ್ ಸ್ಟಾರ್ ಬ್ಯಾಟರ್ ಯಶಸ್ವಿ ಜೈಸ್ವಾಲ್ ರವರು ಕಾಣಿಸಿಕೊಂಡಿದ್ದು, ಇವರು 757 ರೇಟಿಂಗ್ ಪಾಯಿಂಟನ್ನು ಹೊಂದಿದ್ದಾರೆ. ಟಾಪ್ 3ನಲ್ಲಿ ಇಂಗ್ಲೆಂಡ್ನ ಆರಂಭಿಕ ಆಟಗಾರ ಫಿಲಿಪ್ ಸಾಲ್ಟ್ ರವರು 800 ರೇಟಿಂಗ್ ಪಾಯಿಂಟನ್ನು ಸಂಪಾದಿಸುವ ಮೂಲಕ ಟಾಪ್ 3ನಲ್ಲಿ ಸ್ಥಾನ ಪಡೆದಿದ್ದಾರೆ. ಟಾಪ್ 2ನಲ್ಲಿ ಭಾರತದ T20 ತಂಡದ ನಾಯಕ 360 ಎಂದೇ ಖ್ಯಾತಿ ಪಡೆದಿರುವ ಸೂರ್ಯಕುಮಾರ್ ಯಾದವ್ ರವರು ಸ್ಥಾನ ಪಡೆದಿದ್ದಾರೆ. ಇವರ ರೇಟಿಂಗ್ ಪಾಯಿಂಟ್ 805. ಟಾಪ್ 1ರಲ್ಲಿ ಆಸ್ಟ್ರೇಲಿಯಾದ ಗನ್ ಬ್ಯಾಟರ್ ಟ್ರಾವಿಸ್ ಹೆಡ್ ರವರು ಬರೋಬ್ಬರಿ 881 ರೇಟಿಂಗ್ ಅಂಕವನ್ನು ಸಂಪಾದಿಸುವ ಮೂಲಕ T20 ಕ್ರಿಕೆಟ್ನಲ್ಲಿ ಬ್ಯಾಟ್ಸ್ಮನ್ಗಳ ಪಟ್ಟಿಯಲ್ಲಿ ಅಗ್ರಸ್ಥಾನವನ್ನು ಪಡೆದಿದ್ದಾರೆ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.